ಲೋಕಸಭಾ ಚುನಾವಣೆಯ ಫಲಿತಾಂಶ ರಾಜ್ಯ Congress ಸರ್ಕಾರದ ಮೇಲೆ ಚಾಚಿದ್ದಂತಹ ಪತನ ಭೀತಿಯನ್ನ ನಿವಾಳಿಸಿ ಹಾಕಿದ್ದು, ಸದ್ಯಕ್ಕೆ ಸೇಫ್ ಝೋನ್ಗೆ ತಂದು ನಿಲ್ಲಿಸಿದೆ. ಆದರೆ ಗ್ಯಾರಂಟಿಯಿಂದಲೇ ಎಲ್ಲವನ್ನ ಕೂಡ ಗೆಲ್ಲಬಹುದು ಎಂಬ ಭ್ರಮೆಗೆ ಮತದಾರ ಬಲವಾದ ಪೆಟ್ಟು ನೀಡಿದ್ದು, ಸರ್ಕಾರ ಅಭಿವೃದ್ಧಿ ಯೋಜನೆಗಳನ್ನ ಕೈಗೆತ್ತಿಕೊಳ್ಳೋದು ಅನಿವಾರ್ಯವಾಗುತ್ತೆ. ಒಂದೊಮ್ಮೆ BJP ನಿರೀಕ್ಷಿಸಿದಷ್ಟು ಸ್ಥಾನಗಳು ಲೋಕಸಭಾ ಚುನಾವಣೆಯಲ್ಲಿ ದಕ್ಕಿದ್ರೆ ರಾಜ್ಯ ಸರ್ಕಾರವನ್ನ ಕೆಡಗುವ ಅಥವಾ ಅತಂತ್ರಗೊಳಿಸುವ ಅಥವಾ ಬೇರೆ ಕಾರಣಗಳಿಗಾಗಿ ಕಾಡುವ ಸಾಧ್ಯತೆಗಳು ಹೆಚ್ಚಿದ್ವು. ಆದರೆ ಎನ್ಡಿಎ ಬಲ ಮುನ್ನೂರು ತಲುಪದೇ ಇರೋದ್ರಿಂದ ಯಾವುದೇ ರಾಜ್ಯ ಸರ್ಕಾರವನ್ನ ಪತನಗೊಳಿಸುವ ಸಾಹಸಕ್ಕೆ BJP ಕೈ ಹಾಕುವಂತಹ ಸಾಧ್ಯತೆ ಕಡಿಮೆಯಾಗಿದೆ. ಮಹಾರಾಷ್ಟ್ರದ ಪ್ರಯೋಗವನ್ನ ಕರ್ನಾಟಕದಲ್ಲಿ ನಡೆಸೋದಕ್ಕೆ ಸಂಘ ಪರಿವಾರದ ಹಿರಿಯರು ಹಾಗೂ BJP ವರಿಷ್ಠರು ಇನ್ಮುಂದೆ ಒಪ್ಪಿಗೆ ನೀಡಲಿಕ್ಕಿಲ್ಲ. ಇನ್ನು ಹೀಗಾಗಿ ತನ್ನದೇ ಆದ ಸ್ವಯಂಕೃತ ಅಪರಾಧಗಳು Congress ಸರ್ಕಾರಕ್ಕೆ ಮುಳುವಾಗಬಹುದೇ ವಿನಃ BJP ಯಿಂದ ಸದ್ಯಕ್ಕಂತೂ ಅಪಾಯ ನಿರೀಕ್ಷೆ ಮಾಡುವಂತಿಲ್ಲ. ಆದರೆ ಹಳೆ ಮೈಸೂರು ಭಾಗದಲ್ಲಿ JDS ಬೆಂಬಲದೊಂದಿಗೆ BJP ಮಾಡಿರುವ ಸಾಧನೆ ಮುಂದಿನ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಪಕ್ಷಕ್ಕೆ ಎಚ್ಚರಿಕೆಯ ಗಂಟೆ. ಒಕ್ಕಲಿಗ ಮತಗಳು Congress ತೆಕ್ಕೆಯಿಂದ ಅಲ್ಪಾವಧಿಯಲ್ಲಿ ಜಾರಿದೆ ಎಂಬುದಕ್ಕೆ ಇದು ದೃಷ್ಟಾಂತವಾಗಿದ್ದು, ಹೊಸ ಸಮೀಕರಣ ಸಾಧ್ಯತೆಯ ಬಗ್ಗೆ Congress ಚಿಂತನೆಯನ್ನ ನಡೆಸಬೇಕಾಗತ್ತೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ Congress ಒಂದು ಸ್ಥಾನವನ್ನ ಮಾತ್ರ ಗಳಿಸಿತ್ತು. ಆದರೆ ಆಗ ರಾಜ್ಯದಲ್ಲಿ Congress ಹಾಗೆ JDS ಮೈತ್ರಿ ಇತ್ತು. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ Congress ಒಂಬತ್ತು ಸ್ಥಾನವನ್ನ ಗಳಿಸಿತ್ತು. ಇಡೀ ದೇಶದಲ್ಲಿ Congress ಗೆ ಲಭಿಸಿದಂತಹ ದೊಡ್ಡ ವಿಜಯ ಇದಾಗಿತ್ತು.